Welcome to Manjunath Bagare YouTube channel.
Hi friends, ಎಲ್ಲರಿಗೂ ನಮಸ್ತೆ. ನಾವು ಇವತ್ತು ಇದು ಡ್ರೈ ಫ್ರೂಟ್ ಶಾಪಿಗೆ ಬಂದಿದ್ವಿ. ಈಗ ಪಿಕ್ಚರ್ಸ್ ಕಾಣ್ತಿದೆಯಲ್ಲ, ಅವೆಲ್ಲ ನಿಮ್ಮ ಫುಲ್ಲು ಹೆಲ್ದಿ ಡ್ರೈ ಫ್ರೂಟ್ಸು. ಈ ಶಾಪಲ್ಲಿ ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಇದೆ. ಸ್ಪೈಸಿ ಫುಡ್ಸ್ ಎಲ್ಲ ಇದೆ. ನಮ್ಮಮ್ಮ ತಾಂತಿದೆ ನೋಡಿ. ನಮ್ಮ ತಂಗಿಗೆ ಮತ್ತು ನಮ್ಮ ಪಪ್ಪಗೆ ಡ್ರೈ ಫ್ರೂಟ್ಸ್ ಅಂದರೆ ಭಾಳ ಇಷ್ಟ. ನನಗೆ ನಮ್ಮ ಅಮ್ಮಗೆ ಇದು ಸ್ಪೈಸಿ ಫುಡ್ ಅಂದರೆ ಭಾಳ ಇಷ್ಟ. ಡ್ರೈ ಫ್ರೂಟ್ಸು, ಸ್ಪೈಸಿ ಫುಡ್ಸು ಒಂದೇ ಕಡೆ ಸಿಗುತ್ತೆ. ಅದರಿಂದ ನಾವು ಇಲ್ಲೇ ಬರ್ತೀವಿ. ಈ ಶಾಪಲ್ಲಿ ಪ್ರತಿಯೊಂದು ಡ್ರೈ ಫ್ರೂಟ್ ಸಿಗುತ್ತೆ. ಈ ಶಾಪ್ ನೇಮು ಟಿಂಕು ಸ್ಪೈಸಸ್ ಅಂತ. ಇದು ನಮ್ಮ ದಾವಣಗೆರೆ ಚರ್ಚ್ ರೋಡಲ್ಲಿ ಇದೆ. ಈ ಶಾಪಲ್ಲಿ ಸಿಗೋವು ಎಲ್ಲ ಡ್ರೈ ಫ್ರೂಟ್ಸು ಕ್ವಾಲಿಟಿ ಚೆನ್ನಾಗಿರುತ್ತೆ. ಈ ಪಿಕ್ಚರಲ್ಲಿ ತೋರಿಸಿರುವ ಎಲ್ಲ ಡ್ರೈ ಫ್ರೂಟ್ಸು ಬೆನಿಫಿಟ್ಸು ಎಲ್ಲ ಇರುತ್ತೆ. ಈಗ ನಾವು ಶಾಪಲ್ಲಿ ಏನೇನು ತಗೊಂಬಂದೀವಿ ಅಂತ ನಮ್ಮಮ್ಮ ತೋರಿಸುತ್ತೆ.
ಫ್ರೆಂಡ್ಸ್, ಈ ವಿಡಿಯೋ ನನ್ನ ಮಗ ಮಾತಾಡಿದ್ದು ನಿಮಗೆಲ್ಲರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಮಗನಿಗೋಸ್ಕರ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಒಂದು ಮಿನಿ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲರಿಗೂ ಧನ್ಯವಾದಗಳು.
ಬಾಯ್ ಬಾಯ್ ಫ್ರೆಂಡ್ಸ್.